ನಾನು ಒಬ್ಬರೊಬ್ಬರು ಹೇಳೋಣ ಸರ್.
ಮಾತಾಡಿ ನೀವೇ.
ನಾನು ಅವ್ರ ತಂದೆ. ಸಮಸ್ತ
ಮಗಳ ಹೆಸರು ಹೇಳಿ.
ಕನ್ನಡ ಜನತೆಗೆ ಧನ್ಯವಾದಗಳು ಕೇಳ್ತಿರೋದಕ್ಕೆ. ಸೊ ಇದು ಇವ್ರು ಮಾಡಿರೋದು ತಪ್ಪಾಗಿದೆ. ಇವತ್ತು ಬಂದು ಅವರು ಏನೋ ಅಲ್ಲಿ ಹೋಗಿ ಬಾಳೆಹಣ್ಣು ತಿನ್ನಿಸಿ ಏನೋ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಕ್ಕೆ ಏನೋ ಮಾಡಿದ್ದಾರೆ. ಅದು ತುಂಬ ತಪ್ಪದು. ಸೊ ನಾವು ಹುಟ್ಟಿದಾಗಿಂದ ಇಲ್ಲೇ ಹುಟ್ಟಿರೋದು, ನಾವು ಕನ್ನಡದವರೇ, ಇಲ್ಲೇ ಹುಟ್ಟಿರೋದು. ನಾವು ವರ್ಷಕ್ಕೊಂದ್ಸಲ ರಾಜ್ಯೋತ್ಸವ ಬಂದಾಗ ಊರವ್ರಿಗೆಲ್ಲ ನಾವು ಸಿಹಿ ಹಂಚೋರು ನಾವು. ಸೊ ಈ ಥರ ಮಾಡಿರೋದು ನಮಗೆ ತುಂಬ ಬೇಜಾರಾಗಿದೆ. ಸೊ ಅದರಿಂದ ನಾವು ಕ್ಷಮೆ ಕೇಳ್ತಾ ಇದೀವಿ. ಅವ್ರಿಗೆ ಏನು ಬೇಕೋ ನಾವು ಅವ್ರದ್ದು ಮಾತಾಡ್ತೀವಿ, ನೋಡ್ಕೋತೀವಿ. ನಾವು ಅವ್ರಿಗೆ ಮತ್ತೆ ಮತ್ತೆ ನಾವು ವಿಷ್ಣುವರ್ಧನ್ ಅಭಿಮಾನಿಗಳು, ನಾಗರಾವು ಪಿಕ್ಚರ್ ನೋಡ್ಕೊಂಡು ಬದುಕಿರೋರು ನಾವು.
ವಿಷ್ಣುವರ್ಧನ್ ಅಭಿಮಾನಿಗಳು ಕ್ಷಮೆ.
ಓಕೆ, ಅವ್ರ ಹತ್ರ ನಾವು ಎದುರಾಕೊಂಡು ಇದು ಮಾಡೋಕ್ಕಾಗ ಚಾನ್ಸೇ ಇಲ್ಲ.
ಕನ್ನಡ ಬಗ್ಗೆ ಎಷ್ಟು
ಮತ್ತೆ ಈ ತರ ಆಗ್ದಂಗ್
ಮತ್ತೆ
ಪಿಕ್ಚರ್ ಚೆನ್ನಾಗಿ
ನೋಡ್ಕೊಳ್ತೀವಿ ಅಂತ ಹೇಳಿ.
ಈ ಥರ ಆಗಕ್ಕೆ ನಾವು ಬಿಡಲ್ಲ.
ಮಾಡಿದ್ದಾರೆ.
ನಾವೇ ಕರ್ಕೊಂಡ್ಬರ್ತೀವಿ, ನಾವೇ ನೋಡ್ಕೋತೀವಿ. ಏನು ಬೇರೆ ಈ ಥರ ಆಗದೆ ಇರೋರು ನಾವು ನೋಡ್ಕೋತೀವಿ, ನಾವೇ ಜವಾಬ್ದಾರಿ.
ಏನೇನೋ ಜವಾಬ್ದಾರಿ ನೀವೇ ಅಂತೀರಿ.
ಸರ್, ಇದು ಯಾವ ಕಾಲೇಜಲ್ಲಿ ಆಗಿರೋದು? ಯಾವ ಕಾಲೇಜಲ್ಲಿ ಓದ್?
ಇದು ಅಲ್ಲಿ ಇದು 9 ಬ್ಲಾಕ್ ಜೈನಗರ್.
ನಿಮ್ಮ ಮಗನ ಹೆಸರು ಏನು ಸರ್? ನಿಮ್ಮ ಮಗನ ಹೆಸರು?
ಜೈನ್ ಶ್ರೇಯಸ್.
ಶ್ರೇಯಸ್ ಅಂತ. ಸೊ ಅವ್ರು ಮಾಡಿದ ತಪ್ಪಲ್ವಾ?
ತಪ್ಪು ಸರ್.
ಕರ್ನಾಟಕದಲ್ಲಿ ಕನ್ನಡ ನಟರೇ ಆಗಲಿ, ಕನ್ನಡ ಕಲಾವಿದರಾಗಲಿ ಅಥವಾ ಸಾಹಿತಿಗಳಿಗಾಗಲಿ, ಯಾರಿಗೇ ಆಗಲಿ ಈ ಥರ ಮಾಡೋದು ದೊಡ್ಡ ದೊಡ್ಡ ತಪ್ಪು ತಾನೆ?
ತುಂಬಾ ದೊಡ್ಡ ತಪ್ಪು ಸರ್, ದೊಡ್ಡ ತಪ್ಪು.
ಸರ್, ನಾನು ಹೇಳೋದೇನಂದ್ರೆ ಯಾರಿಗೂ ಮಾಡಬಾರ್ದು, ಎಲ್ಲರೂ ಮನುಷ್ಯರೇ.
ಅಲ್ಲ, ಅದೇ ಒಂದು ಬೇಸಿಕ್ಸ್, ಒಂದು ಕಾಮನ್ ಸೆನ್ಸ್ ಅಂತ ಇರುತ್ತಲ್ವಾ?
ಬಟ್ ಅವರಂತೂ ದೊಡ್ಡ ವ್ಯಕ್ತಿಗಳು, ಅವರಂತೂ ದೊಡ್ಡ ವ್ಯಕ್ತಿಗಳು, ಸಾಹಿತಿಗಳು, ನಮ್ಗೆ ಅವರು ಉಸಿರು ಕೊಟ್ಟವ್ರು ಕನ್ನಡಕ್ಕೆ.
ಹಾಂ,
ಸೊ ಅವ್ರಿಗೆಲ್ಲ ಮಾತಾಡೋದು ತಪ್ಪು.
ಅಲ್ಲ, ಸೋಷಿಯಲ್ ಮೀಡಿಯಾ ಇದೆ ಅಂದ್ಬಿಟ್ಟು ಯಾವ ರೀತಿ ಬೇಕಾದ್ರೆ ಅವರು ವಿಡಿಯೋ ಮಾಡಿಬಿಡ್ತಾರೆ ಅಂದ್ರೆ ಮತ್ತೆ ಏನು ಅವ್ರಿಗೆ ತಿಳಿಸ್ಕೊಟ್ಟಿದ್ದೀರಾ ನೀವು
ಮೇಡಮ್ ನೀವು ಮಾತಾಡಿ.
ಇಲ್ಲ, ಮಾಡಬಾರ್ದು ಸರ್,
ಮೇಡಮ್ ನೀವು ಮಾತಾಡಿ.
ಅಲ್ವಾ? ಮಾತಾಡಿ.
ನಾವು ನೋಡ್ಕೋತೀವಿ, ಅವ್ರು ಮಾಡದೇ ಇರೋ ಥರ ಮಾತಾಡ್ತೀವಿ.
ಮಕ್ಕಳು ಮಾಡಿರೋ ತಪ್ಪಿಗೆ ನಾವು ಸಮಸ್ತ ಕನ್ನಡ ಜನತೆಗೆ ಕ್ಷಮೆ ಕೇಳ್ತೀವಿ. ನಮ್ಮ ಮಕ್ಳು ಏನೋ ಗೊತ್ತಿಲ್ದಿರ ಏನೋ ಮಾಡ್ಬಿಟ್ಟಿದ್ದಾರೆ. ನಾವು ಕನ್ನಡದವರೇ, ಕನ್ನಡ ದೊಡ್ಡ ಅಭಿಮಾನಿಗಳೇ ನಾವು. ಅಂತಾರಾಗಿದ್ಕೊಂಡು ನಮ್ಮ ಮಕ್ಳು ಹಿಂಗ್ ಮಾಡಿರೋದು ನಮಗೂ ತುಂಬಾ ಸಂಕಟ ಆಗಿದೆ, ತುಂಬಾ ದುಃಖನೂ ಆಗಿದೆ. ನಾವು ಅವ್ರಿಗೆ ಎಲ್ಲ ತರ ಬುದ್ಧಿ ಹೇಳಿದೀವಿ. ಮತ್ತೆ ಈ ತರ ಏನು ಆಗದೆ ಇರೋಂಗೆ ನೋಡ್ಕೋತೀವಿ. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು,
ಹೌದು, ಅದನ್ನು ಕೇಳಬೇಕಿತ್ತು. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು.
ಎಲ್ಲರೂ ಕ್ಷಮಿಸ್ಬೇಕು.
ಇದು ನಾವು ಕನ್ನಡಿಗರೇ, ನಾವು ದಯವಿಟ್ಟು ಕ್ಷಮಿಸಿ.
ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೂ ಮೇಡಮ್ ನೀವು
ನಾವು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಿಗೂ ವಿಶೇಷವಾಗಿ ಕ್ಷಮೆ ಕೇಳ್ತೀವಿ. ನಾವು ಅಭಿಮಾನಿಗಳೇ, ಆದ್ರೂ ನಿಮ್ಗೂ ಎಲ್ರಿಗೂ ಕೇಳ್ಕೋಬೇಕು.
ನಾವು ಅಭಿಮಾನಿ, ನಮ್ಗೆ ನಾವೇ ಕ್ಷಮೆ ಕೇಳ್ಕೊತೀವಿ ಅಷ್ಟೇ, ನಮ್ಗೆ ನಾವೇ ಕ್ಷಮೆ ಕೇಳ್ಕೊತೀವಿ ಅಷ್ಟೇ.
ಮೇಡಮ್ ನೀವು ಹೇಳಿ.
ಒಂದು ಕನ್ನಡದವರಾಗಿ ನಮ್ಮ ಮಗಳು
ಮಾಸ್ಕ್.
ಮಾಸ್ಕ್ ತೆಗೀರಿ.
ಕನ್ನಡದವರಾಗಿ ನಮ್ಮ ಮಕ್ಳಿಗೆ ಮಾಡಿರೋದು ನಮಗೂ ಶಾಕ್ ಆಗಿದೆ. ತುಂಬ ದೊಡ್ಡ ತಪ್ಪಾಯ್ತು. ಅವ್ರೇನೋ ಹುಡುಗಾಟಕ್ಕೆ ಮಾಡಕ್ಕೆ ಹೋಗ್ಬಿಟ್ಟು ಈ ಥರ ಟರ್ನ್ ಆಗೋಗಿದೆ. ನಿಮ್ಮ ಎಮೋಷನ್ಸಿಗೆ ಹರ್ಟ್ ಆಗಿದೆ. ನಾವು ಕನ್ನಡದವರೇ, ಇಲ್ಲೇ ಹುಟ್ಟಿ ಬೆಳೆದು ನಾವು ಇನ್ನೊಬ್ರಿಗೆ ಕನ್ನಡ ಕಲೀಲಿ, ಕನ್ನಡ ಪ್ರೋತ್ಸಾಹ ಮಾಡ್ತೀವಿ ಕಲಿಯೋದಕ್ಕೆ. ಈ ಥರದ್ರಲ್ಲೆಲ್ಲ ನಾವು ನೋಡ್ಕೊಂಡು ಬೆಳೆದಿರೋರು ಹಿಂಗೆ ಮಾಡಿದರೆ ನಮಗೂ ಆಶ್ಚರ್ಯ. ನಾವು ತಿದ್ದಿ ಬುದ್ಧಿ ಹೇಳಿದ್ದೀವಿ, ಇನ್ನೊಂದ್ಸತಿ ಈ ಥರ ಆಗ್ದಂಗೆ ನಾವು ನೋಡ್ಕೊಳ್ತೀವಿ. ದಯವಿಟ್ಟು ನಿಮ್ಮ ಎಮೋಷನ್ಸ್ ಹರ್ಟ್ ಮಾಡಿರೋದಕ್ಕೆ ತುಂಬ ಸಾರಿ. ವಿಷ್ಣುವರ್ಧನ್ ಫ್ಯಾನ್ಸ್ ಅವ್ರಿಗೆ ತುಂಬ ಸಾರಿ.
ಕನ್ನಡ ಕನ್ನಡ ಜನತೆಗೆ ಸಾರಿ.
ದಯವಿಟ್ಟು ಕ್ಷಮಿಸ್ಬಿಡಿ.
ನಾವು ಕನ್ನಡ ಮಾತೆ ಭುವನೇಶ್ವರಿಗೂ ಕ್ಷಮೆ ಕೇಳ್ತೀವಿ.
ಕನ್ನಡ ಸಮಸ್ತ ನಾಡಿನ
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳ್ಬಿಡಿ ಒಂದ್ಸರಿ.
ದೇವರು ಕ್ಷಮಿಸ್ಬೇಕು.
ಸಮಸ್ತ ನಾಡಿನ ಜನತೆಗೆ ದಯವಿಟ್ಟು ಕ್ಷಮೆ ಇರಲಿ. ಮಕ್ಕಳು ಮಾಡ್ಬಿಟ್ಟಿದ್ದಾರೆ, ದಯವಿಟ್ಟು ಕ್ಷಮಿಸ್ಬಿಡಿ.
ಕೊನೆಯದಾಗಿ
ಜೈ.
ಕರ್ನಾಟಕ ಕರ್ನಾಟಕ ಮಾತೆ ಜೈ ಭುವನೇಶ್ವರಿ.
ಜೈ ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ಗೆ.
ಕನ್ನಡ ಅಂಬೆಗೆ, ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಇವತ್ತು ಇದು ಘಟನೆ ಆಗಿರುವಂಥದ್ದು ನಿನ್ನೆ Bengaluru Central Mall JP Nagar second phase Jai Bhuvaneshwari doctor Vishnu Kannada ಅಭಿಮಾನಿಗಳ ಸಂಘ ಏನು ನಾವು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಥಳಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ ಜಾಗದಲ್ಲಿ ಬಂದು ಇವರು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಹಾಗೂ ತಾಯಿ ಭುವನೇಶ್ವರಿ ತಾಯಿಗೆ ಅಪಹಾಸ್ಯವನ್ನು ಮಾಡಿದ್ದಾರೆ. ಈಗ ಅವರ ವಿರುದ್ಧವಾಗಿ ನಾವು ಇವತ್ತು JP ನಗರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ವಿ. ಅವರ ಪರವಾಗಿ ತಂದೆ ತಾಯಿಗಳು ಬಂದು ಇವತ್ತು ಕ್ಷಮೆಯನ್ನು ಕೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ಅವರಿಗೆ ಈ ವಿಷಯದಲ್ಲಿ ಎಕ್ಸ್ಕ್ಯೂಸ್ ಕೊಟ್ಟು ಮುಂದೆ ಈ ರೀತಿ ಯಾವುದೇ ಕಾರಣಕ್ಕೂ ಈ ರೀತಿ ಯಾವುದೇ ನಟನೆಗಾಗಲಿ, ಕನ್ನಡ ಭಾಷೆಗಾಗಲಿ ಯಾವುದೇ ಕಾರಣಕ್ಕೂ ಅಪಹಾಸ್ಯ ಮಾಡೋದಾಗ್ಲಿ, ಕಿಂಡಲ್ ಮಾಡೋದಾಗ್ಲಿ ಮಾಡಬೇಡಿ ಅಂತ ಹೇಳಿ ನಿಮಗೆ ಕೈ ಮುಗಿದು, ನಿಮ್ಮ ಪೇರೆಂಟ್ಸ್ಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ.
ಆಗ್ಬಾರ್ದು,
ಯಾರಿಗೂ ಮಾಡಕ್ಕೆ ಹೋಗ್ಬೇಡಿ.
ಇಂಥವ್ರಿಗೆ ಅಂಥವ್ರಿಗೆ ಅಂತಲ್ಲ, ಯಾರಿಗೂ ಮಾಡಬೇಡ.
ಇಲ್ಲಿ ಹುಟ್ಟಿದ ಮೇಲೆ ಕನ್ನಡ ಭಾಷೆ, ನೆಲ, ಜಲ ಎಲ್ಲದಕ್ಕೂ ಗೌರವ ಕೊಡೋದು ಕಲ್ತ್ಕೊಳ್ಳೋದು. ಅದನ್ನ ಎಲ್ಲಾರು ಇಲ್ಲೇ ನೀವಂತಲ್ಲ, ಎಲ್ಲ ಪ್ರತಿಯೊಬ್ರು ಕೂಡ ಇಲ್ಲಿ ಯಾರೇ ಜೀವಿಸ್ತೀವಿ ಎಲ್ಲಾರು ತಮ್ಮ ಮಕ್ಕಳಿಗಾಗ್ಲಿ ಯಾರಿಗೇ ಆಗ್ಲಿ ಅಕ್ಕಪಕ್ಕ ವಾಸ ಮಾಡೋರು ಕೂಡ ಕನ್ನಡನ ಕಲ್ಸ್ಕೊಡ್ಬೇಕು. ಅದು ಕನ್ನಡ ಕೆಲಸ.
ಅದೇ ಮಾಡ್ತೀವಿ ಸರ್.
ಆ ಋಣ ತೀರ್ಸ್ಲೇಬೇಕಲ್ವಾ? ಆ ಋಣ
ಆಶ್ಚರ್ಯ.
ಸಾಕು ಮ್ಯಾಮ್.